Zee Kannada ವಾಹಿನಿಯಲ್ಲಿ Naa ninna bidalaare ಎಂಬ ಹೊಸ ಧಾರಾವಾಹಿ ಶೀಘ್ರದಲ್ಲೇ ಪ್ರಸಾರ ಆಗಲಿದೆ. ಈ ಧಾರಾವಾಹಿ ಒಂದು ಹಾರರ್ ಧಾರಾವಾಹಿಯಾಗಿದ್ದು ಆತ್ಮದ ಕಥೆಯಾಗಿದೆ. ಇನ್ನು Naa ninna bidalaare ಧಾರಾವಾಹಿಯ ಕಥೆಯ ಬಗ್ಗೆ ಹೇಳೋದಾದರೆ, ಒಂದು ಸುಂದರವಾದ ನೆಮ್ಮದಿಯಾಗಿರುವ ಕುಟುಂಬ ಇರುತ್ತದೆ. ಆದರೆ ಆ ಕುಟುಂಬದ ಮೇಲೆ ಒಂದು ಹೆಣ್ಣಿನ ಕಣ್ಣು ಬೀಳ್ತದೆ. ಅವಳು ಈ ಸುಂದರ ಸಂಸಾರವನ್ನು ಹಾಳು ಮಾಡ್ತಾಳೆ. ಒಂದು ಮುದ್ದಾದ ಮಗು, ತಾಯಿ ಹಾಗೂ ತಂದೆ ತಮ್ಮ ಪಾಡಿಗೆ ತಾವು ಜೀವನ ನಡೆಸ್ತಾ ಇರ್ತಾರೆ. ಆದರೆ ಇನ್ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದು ತಾಯಿಯ ಕೊಲೆ ಆಗ್ತದೆ. ಆ ರೀತಿ ಆದಾಗಿನಿಂದಲೂ ಮಗುವಿನ ಮನ ಮನಸ್ಸು ಕೆಡ್ತದೆ. ಅಮ್ಮ ಇಲ್ಲ ಎಂಬ ಕೊರಗು ಅವಳನ್ನು ಕಾಡ್ತಿರ್ತದೆ. ಬೇರೊಂದು ಹೆಣ್ಣಿನ ದೃಷ್ಟಿ ಇವರ ಸಂಸಾರದ ಮೇಲೆ ಬಿದ್ದು ತಾನು ಆಸೆಪಟ್ಟ ಹುಡುಗ ತನಗೇ ಸಿಗಬೇಕು, ಅಲ್ಲದೆ ಅವರ ಸಂಸಾರದ ಮೇಲೆ ತನ್ನ ಹಿಡಿತ ಇರಬೇಕು ಎಂಬ ಕಾರಣಕ್ಕೆ ಈ ರೀತಿ ಮಾಡಿರ್ತಾಳೆ. ಸತ್ತ ನಂತರವೂ ಮಗುವಿನ ಮೇಲಿನ ಪ್ರೀತಿಯಿಂದ ತಾಯಿ ಆತ್ಮವಾಗಿ ಕಾಣಿಸಿಕೊಳ್ತಾಳೆ. ಇನ್ನು ತಾಯಿಯನ್ನು ಸಾಯಿಸಿದ ಆ ದುಷ್ಟ ಹೆಣ್ಣು ಅವರ ಸಂಸಾರವನ್ನು ಹಾಳು ಮಾಡಿದಷ್ಟೇ ಅಲ್ಲದೆ ಮತ್ತಷ್ಟು ತೊಂದರೆ ಕೊಡ್ತಾ ಇರ್ತಾಳೆ. ತಾಯಿಯನ್ನು ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ತಾನು ಆ ಮಗುವನ್ನು ಕೊಂದು ಬಿಡಬೇಕೆಂಬ ಯೋಚನೆ ಆಕೆಗೆ ಬರುತ್ತದೆ. ಯಾಕೆಂದರೆ ಆ ಮಗು ಅವಳ ಮಾತನ್ನು ಕೇಳ್ತಾ ಇರಲ್ಲ. ನಾನು ನಿಮ್ಮ ಅಮ್ಮನ ಹಾಗೆ ಎಂದು ಹೇಳಿದರೂ ಸಹ ಆ ಮಗು ಮಾತ್ರ ಆಕೆಯನ್ನು ಹತ್ತಿರಕ್ಕೆ ಸೇರಿಸೋದಿಲ್ಲ. ಈ ಎಲ್ಲ ಕಾರಣಕ್ಕೆ ಆ ತಾಯಿ ಇದ್ದ ಜಾಗಕ್ಕೆ ಅವಳ ಮಗುವನ್ನು ಕಳಿಸ್ಬೇಕು ಅಂತ ಅಂದ್ಕೋತಾಳೆ. ಇದನ್ನೆಲ್ಲ ಆತ್ಮವಾಗಿರುವ ತಾಯಿ ಗಮನಿಸ್ತಾ ಇರ್ತಾಳೆ. ಹೇಗಾದರೂ ಮಾಡಿ ತನ್ನ ಮಗಳನ್ನು ರಕ್ಷಿಸಿಕೊಳ್ಬೇಕು ಎಂಬ ಮನೋಭಾವದಿಂದ ತುಂಬಾ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆದರೆ ಆಕೆಗೆ ಭೌತಿಕವಾಗಿ ಯಾವ ಶಕ್ತಿಯೂ ಇರುವುದಿಲ್ಲ. ಹಾಗಾಗಿ ಏನು ಮಾಡಲು ಸಾಧ್ಯವಾಗದೆ ದೇವರ ಮೊರೆ ಹೋಗ್ತಾಳೆ. ಆದರೆ ದೇವಸ್ಥಾನದ ಮೆಟ್ಲನ್ನು ಆತ್ಮಕ್ಕೆ ಹತ್ತಲು ಸಾಧ್ಯವಾಗಲ್ಲ. ಆಗ ಇನ್ಯಾವುದೋ ಒಂದು ಹುಡುಗಿ ಆಕೆಯ ಕೈ ಹಿಡಿದು ದೇವಸ್ಥಾನದ ಒಳಗೆ ಕರೆದುಕೊಂಡು ಹೋಗ್ತಾಳೆ. ಇದಿಷ್ಟು ಸದ್ಯಕ್ಕೆ ಪ್ರೋಮೋದಲ್ಲಿ ಮೂಡಿಬಂದ ಕಥೆಯಾಗಿದ್ದು, ಇನ್ನು Naa ninna bidalaare ಧಾರಾವಾಹಿಯಲ್ಲಿ ಮಗುವಿನ ಪಾತ್ರದಲ್ಲಿ ಮಹಿತಾ ಅಭಿನಯಿಸ್ತಾ ಇದ್ದಾರೆ. ಈ ಹಿಂದೆ ಚುಕ್ಕಿ ತಾರೆ ಧಾರಾವಾಹಿಯಲ್ಲಿ ಚುಕ್ಕಿಯಾಗಿ ಮಹಿತಾ ಅಭಿನಯಿಸಿದರು. ಈ ಧಾರಾವಾಹಿಯಲ್ಲಿ ಅವರ ಪಾತ್ರದ ಹೆಸರು ಇನ್ನೂ ರಿವೀಲ್ ಆಗಿಲ್ಲ. ವಿಕ್ರಾಂತ್ ರೋಣ ಚಿತ್ರದ ನಟಿ ನೀತಾ ಅಶೋಕ್ ಕೂಡ ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಪುಟ್ಟ ಮಗುವೊಂದನ್ನು ಎತ್ತಿ ಆಡಿಸುತ್ತಾ, ಅಮ್ಮನ ಪ್ರೀತಿಯನ್ನು ಹಂಚುತ್ತಾ, ಆನಂದ ಹಾಗೂ ದುಃಖ ಎರಡೂ ಭಾವನೆಗಳನ್ನು ತೋರಿಸಿರುವ ಪಾತ್ರ ಇದಾಗಿದೆ.